ಆರೋಗ್ಯ ಗಟ್ಟಿಯಾಗಿರ್ಬೇಕಂದ್ರೆ ವೆಟ್ ಕೇಕು ಹಾಕ್ಬೇಕು, ಗೆಣಸನ್ನ ಹಾಕ್ಬೇಕು, ಮತ್ತೆ ಚಿಪ್ಸ್ ಅನ್ನ ಹಾಕ್ಬೇಕು, ಮತ್ತೆ ಬೇರೆ ವೇಸ್ಟ್ ಕೂಡ ಹಾಕ್ಬೇಕು. ಅವ್ರು ಮೊದ್ಲಿನ ಫೀಡ್ಗಳನ್ನ ಕೂಡ ಒಂದ್ 30% ಹಾಕ್ಬೇಕು ಸರ್. ಹಸುಗಳಿಗೂ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ, ಕುರಿ ಮೇಕೆಗಳು ಕೋಳಿಗಳು ಎಲ್ಲದಕ್ಕೂ ಬಳಸ್ತಾ ಇದಾರೆ ಸರ್. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ, ಗ್ರೋತಿಂಗು ಬರುತ್ತೆ. ಪ್ಲಸ್ 1 ರಿಂದ 2 ಲೀಟರ್ ತನಕ ಹಾಲಿನ ಇಳುವರಿ ನಾನು ಗ್ಯಾರಂಟಿ ಕೊಡ್ತೀನಿ ಸರ್. ಹಾಲಿನ ಪ್ರಮಾಣ 100% ಜಾಸ್ತಿ ಆಗುತ್ತೆ. 50% ಈಗ ಅವ್ರಿಗೆ ಬರ್ತಿರ್ತಕ್ಕಂಥ ಹಾಲಿನ ಪೇಮೆಂಟ್ ಅಲ್ಲಿ 50% ಇನ್ನ ಜಾಸ್ತಿ ಆಗುತ್ತೆ. ಕೇಕು ಪೂರ್ತಿ ಯೆಲ್ಲೋ ಕಲರ್ ಬರುತ್ತೆ, ಅದ್ರ ರಿಸಲ್ಟ್ ಇದೆ ಹಂಗೆ ಹಿಂಗೆ ಸರ್. ಒಂದೇ ಹಾಕೋದ್ರಿಂದ 100% ಸೈಡ್ ಎಫೆಕ್ಟ್ ಬರುತ್ತೆ. ಎಲ್ಲಾ ತರದ್ದನ್ನು ಮಿಕ್ಸ್ ಮಾಡಿ ಹಾಕಿದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ. ಅದರಲ್ಲೂ ನಮ್ಮ ವೆಟ್ ಕೇಕಲ್ ಸರ ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ 3 ಐಟಮ್ ಇದ್ರಲ್ಲಿ ಮಿಕ್ಸ್ ಇರುತ್ತೆ ಸರ್. ಲ್ಯಾಬ್ ಟೆಸ್ಟ್ ಇದೆ. ಲ್ಯಾಬ್ ಟೆಸ್ಟ್ ರಿಪೋರ್ಟ್ ನಾನು ಮಂತ್ಲಿ ಮತ್ತೆ ಯಾವುದೇ ರೈತರು ಬರ್ಲಿ ಸರ್, ನನ್ನ ಗಾಡಿಲಿ ಒಂದ್ ಇಟ್ಟಿರ್ತೀನಿ, ನನ್ ಗೋಡನಲ್ಲಿ ಒಂದ್ ಇಟ್ಕೊಂಡಿರ್ತೀನಿ. ಇಲ್ಲಿ ಬಂದಿರೋ ರೈತರು ಕೇಳಿದ್ರು ಕೂಡ ಅವ್ರ ಕೈಲಿ ಕೊಡ್ತೀನಿ, ಓದ್ಕೊಳ್ಳಿ ನೋಡ್ಕೊಳ್ಳಿ ಸರ್. ನೋಡಿ ಸರ್, ಇಲ್ಲಿ ಈಗ ಹಳ್ಳಿ ಹಳ್ಳಿಗೆ ಜಿಲ್ಲೆ ಜಿಲ್ಲೆಗೆ ಕಳಿಸ್ತಾ ಇರ್ತೀನಿ ಸರ್. ನಂದು ಗಾಡಿ ಬರುತ್ತೆ, ನನ್ನ ಗಾಡಿಲಿ ಲೋಡಿಂಗ್ ಆಗ್ತಾ ಇರುತ್ತೆ, ಹೋಗ್ತಿರುತ್ತೆ.
Okay
ನಾ ಈಗ ಬಳ್ಳಾರಿ ಕಡೆ ಹೋಗುತ್ತೆ, ನಾಯಕನಹಟ್ಟಿ ಕಡೆ ಹೋಗುತ್ತೆ, ಚಿತ್ರದುರ್ಗದ ತನಕ ಹೋಗುತ್ತೆ.
okay
ಇದೇ ತರ ಸರ್. ಈಗ ಫೋನ್ ಅಲ್ಲಿ ಆರ್ಡರ್ ಕೊಡ್ತಾರೆ, ಆರ್ಡರ್ ಕೊಟ್ಟಿರೋ ಕಡೆ ಕಳಿಸ್ತಾ ಇರ್ತೀವಿ. ನಮ್ ಗಾಡಿಯಲ್ಲೂ ಲೋಡ್ ಮಾಡಿ ಕಳಿಸ್ತೀವಿ, ಅವರೇ ಗಾಡಿ ತಗೊಂಬಂದು ಇಲ್ಲಿಂದ ಲೋಡ್ ಮಾಡ್ಕೊಂಡು ಹೋಗೋರಿದ್ದಾರೆ ಸರ್.
okay. Hi brother, ನಮಸ್ತೆ.
ನಮಸ್ತೆ ಸರ್, ನಮಸ್ತೆ. ನಮ್ಮ ಎಲ್ಲ ನಮ್ಮ ರೈತ ಬಾಂಧವರಿಗೆ ನಮಸ್ಕಾರ. ಈಗ ನೀವು ಬಂದಿರೋ ತುಂಬಾ ಖುಷಿ ಆಯ್ತು ಸರ್. ಮತ್ತೆ ಮತ್ತೆ ಹುಡ್ಕೊಂಡು ಈಗ 5ನೇ ಬಾರಿ ನನ್ನ ಹತ್ರ ಬಂದಿರೋದು ನೀವು. ನೀವು ಬಂದು ನನ್ನ ಹತ್ರ ವಿಡಿಯೋ ಮಾಡೋದ್ರಿಂದ ರೈತರಿಗೆ ತುಂಬಾ ಅನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಬರ್ತೀನಿ ಅಂದ್ರಿ.
ಖಂಡಿತ ಸರ್.
ಸರಿ ಬನ್ನಿ ಸರ್, ತುಂಬಾ ಧನ್ಯವಾದಗಳು ಬಂದಿದ್ದಕ್ಕೆ.
ಸರ್, ಈಗ ನಾ ಬರ್ತಾ ಇರೋ ಕಾರಣನೇ ಇಷ್ಟೇ, ನೀವು ಕೊಡ್ತಾ ಇರೋಂತ ಕ್ವಾಲಿಟಿ, ಗುಣಮಟ್ಟ, ಸೊ ರೈತರಿಗೆ, ಹಸುಗಳಿಗೆ, ಅವರ ಎಮ್ಮೆಗಳಿಗೆ, ಡೈರಿ ಫಾರ್ಮ್ದವ್ರಿಗೆ, ಕುರಿ ಮೇಕೆಗಳಿಗೆ ಸೊ ಈ ಫೀಡ್ ತುಂಬಾ ಅನುಕೂಲ ಅಂತ ಹೇಳ್ತಾ ಇದ್ರಿ.
ಹಾ ಸರ್.
ಒಳ್ಳೆ ರಿಸಲ್ಟ್ ಇದೆ ಅಂತ ಹೇಳ್ತಾ ಇದ್ರಲ್ವಾ, ಹಂಗಾಗಿ ಮತ್ತೊಂದ್ಸರಿ ನಿಮ್ಮನ್ನ ಹುಡ್ಕೊಂಡ್ ಬಂದಿದ್ದೀನಿ. ಎಲ್ಲ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಸಂತೋಷ್ ಅಂತೇಳಿ, ಇಲ್ಲಿ ಹರಿಹರದಲ್ಲಿ ನಮ್ ಶಾಪ್ ಇರೋದು. ನಮ್ದು ಹೆಚ್ಚು ಕಡಿಮೆ ಗಾಡಿ ಎಲ್ಲಾ ಜಿಲ್ಲೆಗಳಿಗೂ ಹೋಗುತ್ತೆ ಸರ್. ಚಿತ್ರದುರ್ಗ ಹೋಗುತ್ತೆ, ಶಿವಮೊಗ್ಗ ಹೋಗುತ್ತೆ, ಈ ಕಡೆ ಹಾವೇರಿ ತನಕ ಹೋಗುತ್ತೆ, ಬಳ್ಳಾರಿ ಕಡೆ ಹೋಗುತ್ತೆ, ಈ ಕಡೆ ಕೊಟ್ಟೂರು, ಕೂಡ್ಲಿಗಿ, ಬಳ್ಳಾರಿ, ಈ ಕಡೆ ಹರಪನಹಳ್ಳಿ, ಈ ಹಡಗ್ಲಿ, ಹೂವಿನ ಹಡಗಲಿ ಕಡೆ ಎಲ್ಲಾ ಕಡೆನೂ ಹೋಗುತ್ತೆ ಸರ್. ಆಲ್ಮೋಸ್ಟ್ ಈಗ ಕ್ವಾಲಿಟಿ ಸರ್, ಕ್ವಾಲಿಟಿ ಫಸ್ಟ್, ಕ್ವಾಲಿಟಿಲಿ ಮಾತ್ರ ಕಾಂಪ್ರಮೈಸ್ ಯಾವತ್ತೂ ಆಗಲ್ಲ. 2-2.5 ವರ್ಷದ ತನಕ ನೀವೇ ಬಂದಿದ್ದೀರಾ, ಈಗ 5-6 ಸಾರಿ ಬಂದ್ಬಿಟ್ಟು ವಿಡಿಯೋ ಮಾಡ್ತಾ ಇದೀರಾ, ರೈತರು ಈ ತರ ಕೇಳ್ತಿದಾರೆ ಅಂತ ಹೇಳ್ಬಿಟ್ಟು ಬಂದು ಬಂದು ವಿಡಿಯೋ ಮಾಡಿದೀರಾ. ತುಂಬಾ ಖುಷಿ ಆಗ್ತಿದೆ ಸರ್ ನೀವು ಬಂದ್ ಮತ್ತೆ ವಿಡಿಯೋ ಕೇಳಿದ್ದಕ್ಕೆ.
ಖಂಡಿತ ಸರ್.
ಸರಿ ನೋಡಿ ಸರ್, ಈಗ ಇಷ್ಟೆಲ್ಲ ಐಟಮ್
ಈಗ ಮತ್ತೆ ಯಾವ ತರ ನೀವು ಐಟಮ್ಗಳನ್ನ ಇನ್ನೂ ಒಂದು ಹೊಸ ಇದ್ ಮಾಡ್ಕೊಂಡ್ ಗೇಶ್ ಮಾಡ್ತಾ ಇದೀರಿ ಸರ್ ಎಲ್ಲ?
ಸರ್ ಎಲ್ಲ ಅಂದ್ರೆ ಕ್ವಾಲಿಟಿ ಸರ್ ಮೇನ್.
ಹಾ,
ನನ್ನ ಹತ್ರ ಬಂದ್ರೆ ಕ್ವಾಲಿಟಿ ಕ್ವಾಲಿಟಿ.
ಓಕೆ.
ಇದು ನೋಡಿ ಸರ್, ಇದು ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ 3 ಐಟಮ್ ಮಿಕ್ಸ್ ಆಗಿರುತ್ತೆ ಸರ್ ಇದ್ರಲ್ಲಿ.
ಹಾ, ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ.
ಹಾ ಸರ್, ಒಂದು 70% ಮೆಕ್ಕೆಜೋಳ ಇದ್ರೆ ಒಂದ್ 20% ಅಕ್ಕಿ ಇರುತ್ತೆ ಸರ್, ಒಂದ್ 10% ಸಜ್ಜೆ ಇರುತ್ತೆ ಸರ್.
ಹಾ, ಓಕೆ ಓಕೆ. ಬಿಸಿ
ಈ ನೋಡಿ ಸಜ್ಜೆ ಸುಡ್ತಾ ಸುಡ್ತಾ ಇರುತ್ತೆ ಸರ್. ಯಾಕಂದ್ರೆ ಹಾ ಸರ್, ನಾನು ಐಟಮ್ ನ ಸ್ಟಾಕ್ ಇಡಲ್ಲ ಸರ್.
ಬಿಸಿ ಬಿಸಿ ಇದೆ. ಓಕೆ,
ಐಟಮ್ ಬಂದಿದ್ದು ಹಂಗೆ ಬರ್ತಾ ಇರ್ಬೇಕು, ಫ್ರೆಶ್ ಐಟಮ್ ಫ್ರೆಶ್ ಐಟಮ್ ಹಂಗೆ ರೈತರಿಗೆ ಹೋಗ್ತಾ ಇರ್ಬೇಕು. ನನ್ನ ಗಾಡಿ ಡೈಲಿ ನಿಲ್ಲಲ್ಲ, ಡೈಲಿ ಹೋಗ್ತಿರುತ್ತೆ ಸರ್ ನನ್ನ ಗಾಡಿ.
ಗಾಡಿ ಹೋಗ್ತಾ ಇರ್ಬೇಕು.
ಯಾವ ಯಾವ ಕಡೆ ಆರ್ಡರ್ ಕೊಡ್ತಾ ಇರ್ತಾರೆ ರೈತರು, ನಿಮ್ ವಿಡಿಯೋ ಎಲ್ಲ ನೋಡ್ಕೊಂಡು ಕಾಲ್ ಮಾಡ್ತಾರೆ ಸರ್, ಈ ತರ ಕಳ್ಸ್ಕೊಡಿ ಈ ತರ ಸರ್.
2 ವರ್ಷದಿಂದ 3 ವರ್ಷದಿಂದ ಕಾಯಮ ತಗೊಂತಾರ ಕಸ್ಟಮರ್ಗಳು ಕೂಡ ಇದಾರೆ ಸರ್. ಯಾರೇ ಬಂದ್ರು ಕೂಡ ಯಾರ ಹತ್ರಕ್ಕೂ ಬೇರೆಯವ್ರ ಹತ್ರ ತಗೊಂತಾ ಇಲ್ಲ. ಯಾಕಂದ್ರೆ ಅದೇ ಸರ್ ಮೇನ್ ಉತ್ತಮ ಗುಣಮಟ್ಟದ ಫುಡ್. ಯಾಕಂದ್ರೆ ನಾನ್ ಕೊಡ್ತಾ ಇರೋದು ಬಾಯಿಲ್ದಿರೋ ಪ್ರಾಣಿಗಳಿಗೆ, ಮೂಕ ಪ್ರಾಣಿಗಳಿಗೆ ಅನ್ನ ಸರ್. ಈಗ ನಾವು ಬಾಯಿಲ್ದಿರೋ ಬೇಕಾದ್ರೆ ಹೇಳ್ಕೊಂಡ್ಬಿಡ್ತೀವಿ, ನಾ ಇದ್ರಲ್ಲಿ ಏನೋ ಇದೆ, ಇದ್ರಲ್ಲಿ ತೊಂದ್ರೆ ಇದೆ ಅಂತ ಹೇಳ್ಬಿಟ್ಟು.
ಇದು ಚೆನ್ನಾಗಿಲ್ಲ.
ಹಾ ಸರ್, ಇದು ಚೆನ್ನಾಗಿಲ್ಲ, ಇದು ಟೇಸ್ಟ್ ಆಗಿಲ್ಲ, ಇದ್ರಲ್ಲಿ ನಮಗೆ ಫುಡ್ ಪಾಯ್ಸನ್ ಆಯ್ತು, ಹಂಗಾಯ್ತು ಹಿಂಗಾಯ್ತು, ನಾವು ಬಾಯಿಲ್ದಿರೋರು ಹೇಳ್ಕೊಂತೀವಿ.
ಹೌದು.
ಆದ್ರೆ ಬಾಯಿಲ್ದಿರೋ ಮೂಕ ಪ್ರಾಣಿಗಳಿಗೆ ಕೊಡ್ತಿರೋ ಅನ್ನ ಸರ್ ಇದು. ಇದ್ರಲ್ಲಿ ಮಾತ್ರ ನಾನು ಯಾವತ್ತೂ ಕಾಂಪ್ರಮೈಸ್ ಆಗಲ್ಲ. ಬಾಯಿಲ್ದಿರೋ ಗೋಮಾತೆಗಳಿಗೆ ಮಾತ್ರ ಯಾವತ್ತೂ ಮೋಸ ಮಾಡಲ್ಲ ಸರ್ ನಾನು.
ಮತ್ತೆ ಯಾವ ಇದಾವ ಸರ್?
ಸರ್ ಗೆಣಸಿದೆ, ಇದು ನೋಡಿ ಸರ್, ಇದು ಬಾಡಿ ಗ್ರೋತಿಂಗ್ ಬೆಣ್ಣೆ ಬೆಣ್ಣೆ ಇದ್ದಂಗಿದೆ ಸರ್, ಬಿಳಿಯಾಗಿ.
ಓಕೆ, ಬೆಣ್ಣೆ ಇದ್ದಂಗಿದೆ ಗೆಣಸು ಬಾಡಿ.
ಹಾ ಸರ್, ಹಸುಗಳು ಬಾಡಿ ಗ್ರೋತಿಂಗ್ ಆಗುತ್ತೆ ಸರ್ ಇದ್ರಲ್ಲಿ ಹೇಳ್ಬೇಕಂದ್ರೆ.
ಓ, ಈ ಬೆಣ್ಣೆ ಬಾಡಿ. ಓಕೆ, ಬರಕಲ್ಲಿರುವಂತ ಹಸುಗಳಿಗೆ.
ಹಾ ಸರ್, ಹಾ ಸರ್, ಬಾಡಿ ಗ್ರೋತಿಂಗ್ ಆಗುತ್ತೆ ಇದ್ರಲ್ಲಿ. ಇದು ನೋಡಿ ಸರ್ ಚಿಪ್ಸ್ ನಿಮ್ಗೀಗ ಫುಡ್ ಈಡಾಗುತ್ತೆ ಸರ್.
ಓಕೆ, ಹೌದು
ಈಗ ವೆಟ್ ಕೇಕ್ ಪೂರ್ತಿ ಮುದ್ದೆ ಆಗಿರೋದ್ರಿಂದ ಫುಡ್ ಈಡಾಗಲ್ಲ ಅಂತ ಹೇಳ್ತಾರೆ ಸಾಕಷ್ಟು ಜನ.
ಹೌದು ಹೌದು.
ಈ ಚಿಪ್ಸ್ ಒಂದ್ ಕೆಜಿ ಚಿಪ್ಸ್ ಹಾಕಿದ್ರೆ ಇದು ಹೆಚ್ಚು ಕಮ್ಮಿ ಫುಡ್ ಈಡಾಗುತ್ತೆ, ಹಸುಗಳಿಗೆ ಹೊಟ್ಟೆ ತುಂಬಿಸುತ್ತೆ ಸರ್.
ಓಕೆ, ಎದ್ರದ್ದು ಸರ್ ಈ ಚಿಪ್ಸ್?
ಇದು ಮೆಕ್ಕೆಜೋಳ ಸರ್, ಇದು ಹಾ ಮೆಕ್ಕೆಜೋಳ ಚಿಪ್ಸ್ ಸರ್ ಇದು.
ಮೆಕ್ಕೆಜೋಳ ಚಿಪ್ಸ್ ಇದು. ಓಕೆ, ಅಂದ್ರೆ ಎಲ್ಲಾ ಟೈಪ್ ಇದ್ರ ಸಿಗುತ್ತೆ ನಿಮ್ಗೆ.
ಹಾ ಸರ್, ಎಲ್ಲಾ ತರದ್ದು ಇದೆ ಈಗ.
ಇದ್ರಲ್ಲಿ ನಿಮ್ಗೆ ಸಜ್ಜೆ ಆಗಿರ್ಬೋದು, ಎಲ್ಲ ಇದ್ರಲ್ಲಿ
ಹಾ ಸಜ್ಜೆ, ಅಕ್ಕಿ, ಮೆಕ್ಕೆಜೋಳ 3 ಐಟಮ್ ಇದ್ರಲ್ಲಿ ಮಿಕ್ಸ್ ಆಗಿರುತ್ತೆ ಸರ್.
ಮೂರ್ ಐಟಮ್ ಇದೆ.
ಹಾ ಸರ್, ಇದು ಮರಗೆಣಸು ಸರ್ ಇದು.
ಓಕೆ, ಇದು ಸರ್ ಮರಗೆಣಸ್ದಿದು.
ಹಾ, ಇದನ್ನ ಹಾಕೋದ್ರಿಂದ ಬಾಡಿ ಗ್ರೋತಿಂಗ್ ಆಗುತ್ತೆ.
ಓಕೆ,
ಪ್ಲಸ್ ಇನ್ನೊಂದು ಏನಂದ್ರೆ SNF fat degree ಇದ್ರಲ್ಲಿ ರೈಸ್ ಆಗುತ್ತೆ ಸರ್ ಹಸುಗಳಿಗೆ.
ಫ್ಯಾಟ್ ಡಿಗ್ರಿ.
ಆ ಫ್ಯಾಟ್ ಡಿಗ್ರಿ ರೈಸ್ ಆಗುತ್ತೆ.
ಓಕೆ,
ಹಾಲಿನ ಇಳುವರಿಗೆ ಈ ಚಿಪ್ಸ್ ಮತ್ತೆ ವೆಟ್ ಕೇಕ್, ಇನ್ನೂ ಒಂದು ಐಟಮ್ ಬಿಯರ್ ವೇಸ್ಟ್ ಅಂತ ಇದೆ ಸರ್. ಡ್ರೈ ಬಿಯರ್ ವೇಸ್ಟ್ ತರಿಸ್ತೀನಿ ನಾನು ಯಾವತ್ತೂ ಹಸುಗಳಿಗೆ ಲಿಕ್ವಿಡ್ ಇರ್ತಕ್ಕಂಥ ಬಿಯರ್ ವೇಸ್ಟ್ ತರಿಸಲ್ಲ.
ಹಾ,
ಡ್ರೈ ಬಿಯರ್ ವೇಸ್ಟ್ ಗೋಧಿ ಮತ್ತು ಬಾರ್ಲಿ ಮಿಕ್ಸ್ ಇರುತ್ತೆ ಅದರಲ್ಲಿ, ಡ್ರೈ ಇರುತ್ತೆ, ಒಣ ಆದಾಗ ಉದುರು ಉದುರಾಗಿರುತ್ತೆ.
ಓಕೆ
ನೀವೇ ಹಿಂದೆ ಮಾಡಿರತಕ್ಕಂಥ ವಿಡಿಯೋಗಳಲ್ಲಿ ಇದೆ ಅದು ಬಿಯರ್ ವೇಸ್ಟ್.
ಓಕೆ,
ಅದೇ ಬಿಯರ್ ವೇಸ್ಟ್ ಯಾವಾಗಲೂ ಬರುತ್ತೆ ಸರ್ ನನ್ನ ಹತ್ರ. ಇವಾಗ ಸದ್ಯಕ್ಕೆ ಸ್ಟಾಕ್ ಖಾಲಿ ಆಗಿದೆ, ಸ್ಟಾಕ್ ಬರುತ್ತೆ ಹೋಗ್ತಿರುತ್ತೆ ಸರ್.
ರೈತರಿಗೆ ಹೋಗ್ತಿರ್ತೇನೆ, ನಿಲ್ಲಲ್ಲ.
ನಿಲ್ಲಲ್ಲ ಸರ್.
ಓಕೆ, ಇದ್ರಲ್ಲಿ ಯಾವ ತರ ಸರ್? ಇದ್ರಲ್ಲಿ ಏನು ಯಾವ ತರ ಆಗುತ್ತೆ ಹಸುಗಳಿಗೆ?
ಸರ್ ಇದರಲ್ಲಿ ಮೆಕ್ಕೆಜೋಳನ ಬಾಯ್ಲಿಂಗ್ ಮಾಡ್ಬಿಟ್ಟು ಹಾಕಿರ್ತಾರೆ ಸರ್ ಇದರಲ್ಲಿ.
ಓಕೆ
ಇದರಲ್ಲಿ ಹಾಲಿನ ಇಳುವರಿ ಬರುತ್ತೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ ಸರ್ ಇದರಲ್ಲಿ.
ಓಕೆ,
ಫೈಬರ್ ಕಂಟೆಂಟ್ ಇರೋದ್ರಿಂದ ಹಾಲಿನ ಇಳುವರಿನೂ ಬರುತ್ತೆ, ಪ್ಲಸ್ ಫುಡ್ ಈಡಾಗುತ್ತೆ.
ಫುಡ್ ಈಡ ಆಗುತ್ತೆ.
ಹಾ ಸರ್, ಇದು ಉದುರು ಉದುರು ಆಗಿರೋದ್ರಿಂದ ಫುಡ್ ಈಡಾಗುತ್ತೆ
ಓಕೆ ಓಕೆ, ಈಗ ನೀವು ವೆಟ್ ಕೇಕ್ ಆಗಿರ್ಬೋದು, ಮರಗೆಣಸು ಆಗಿರ್ಬೋದು, ಚಿಪ್ಸ್ ಆಗಿರ್ಬೋದು, ಸೊ ಇವೆಲ್ಲ ಸೈಡ್ ಎಫೆಕ್ಟ್ ಜಾಸ್ತಿ ಇದೆ ಸರ್. ಅವರೆಲ್ಲ ಹಾಲಿನ ಪ್ರಮಾಣ ಅಂತ ಹೇಳಿ ಮಾರಾಟ ಮಾಡ್ತಾರೆ, ಸೈಡ್ ಎಫೆಕ್ಟ್ ಜಾಸ್ತಿ ಇದೆ, ಹಸುಗಳು ಬೇಗ ಸಾಯ್ತಾ ಇದಾವ, ಸರಿಯಾಗಿ ಇದಾಗ್ತಾ ಇಲ್ಲ ಅಂತ ಹೇಳ್ತಿರ್ತಾರೆ. ಇದ್ರ ಬಗ್ಗೆ ಏನಂತ ಹೇಳ್ತಾರೆ ಸರ್?
ಸರ್. ಇದು ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರಿ. ಹೇಳ್ಬೇಕಂದ್ರೆ ಸರ್ ಇದರಲ್ಲಿ ಮಾರ್ಕೆಟ್ ಅಲ್ಲಿ ಸಾಕಷ್ಟು ಜನ ಇದಾರೆ, ಸಾಕಷ್ಟು ಜನ ವೆಟ್ ಕೇಕ್ ಮಾರೋರು ಇದಾರೆ, ಬೇರೆ ಬೇರೆ ಐಟಮ್ಗಳು ಮಾರೋರು ಇದಾರೆ. ಬಟ್ ಇನ್ನೊಂದು ರೈತರು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದ್ರೆ, ರೊಟ್ಟಿ ಜೊತೆ ಅನ್ನನೂ ಊಟ ಮಾಡ್ಬೇಕು, ಅನ್ನದ ಜೊತೆ ಸಾರು ಊಟ ಮಾಡ್ಬೇಕು ಅನ್ನೋದನ್ನ ರೈತರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ನೋಡಿ, ನಮ್ಮ ಹತ್ರ ಈಗ ಬಿಯರ್ ವೇಸ್ಟ್ ಇದೆ, ವೆಟ್ ಕೇಕ್ ಇದೆ, ಗೆಣಸಿದೆ, ಚಿಪ್ಸ್ ಇದೆ.
ಓಕೆ,
ಇದು ಎಲ್ಲಾ ಐಟಮ್ ಹಾಕೋದ್ರಿಂದ ಆಮೇಲೆ ಅವ್ರ ರೈತರು ಅದ್ರ ಜೊತೆಗೇನೆ ಮೊದ್ಲೇ ಫೀಡ್ಗಳು ಮಿಕ್ಸ್ ಮಾಡ್ಬೇಕು ಸರ್, ಒಂದೇ ಫೀಡ್ ಹಾಕೋದಲ್ಲ.
ಹಾ, ಓಕೆ ಓಕೆ,
ಈಗ ನಾವ್ ಹೆಂಗೆ ಅದಾದವಾಗಿ ಊಟ ಮಾಡ್ತೀವೋ, ಒಂದನ್ನ ಸೋರ್ಸ್ಬಿಟ್ಟು ಒಂದ್ರ ಜೊತೆ ಒಂದ್ ಐಟಮ್ ಯಾವ ತರ ಊಟ ಮಾಡ್ತೀವೋ, ಯಾವ ತರ ಊಟ ಮಾಡ್ತೀವೋ ಅದೇ ರೀತಿ ವೆಟ್ ಕೇಕು, ಗೆಣಸು, ಚಿಪ್ಸ್, ಬಿಯರ್ ವೇಸ್ಟ್ ಈ ತರ 4 ಐಟಮ್ಗಳು ಈಗ ಅವ್ರು ಮೊದ್ಲೇ ಕೊಡೋ ಫೀಡ್ಗಳನ್ನ ಒಂದ್ 50%, 100% ಮೊದ್ಲೇ ಫೀಡ್ ಹಾಕೋ ಜಾಗದಲ್ಲಿ ಒಂದ್ 30% ಮೊದ್ಲೇ ಫೀಡ್ ಹಾಕ್ಬಿಟ್ಟು ಅದ್ರ ಜೊತೆಗೆ ನಾವು ವೆಟ್ ಕೇಕ್ ಒಂದ್ 30%, ಆಮೇಲೆ ಚಿಪ್ಸ್ ಒಂದ್ 20%, ಗೆಣಸು ಒಂದ್ 10%, ಈ ತರ ಎಲ್ಲಾದ್ನು ಮಿಕ್ಸ್ ಮಾಡಿ ಹಾಕಿದಾಗ ಏನಾಗುತ್ತೆ ಅಂದ್ರೆ ಅದಕ್ಕೆ ಆರೋಗ್ಯದಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ ಸರ್.
ಪಲ್ಯ, ಅನ್ನ, ಸಾಂಬಾರು.
ಇದು ಗ್ಯಾರಂಟಿ ನಾನು ಕೊಡ್ತೀನಿ, 100% ಗ್ಯಾರಂಟಿ ನಾನು ಕೊಡ್ತೀನಿ.
100%.
ಯಾಕಂದ್ರೆ 2 ವರ್ಷದಿಂದ ನನ್ನ ಹತ್ರ ಬಳಸ್ತಾ ಇರೋ ಕಸ್ಟಮರ್ಗಳು ಇವತ್ತಿಗೂ ನನ್ನ ಹತ್ರ ಬಿಟ್ಟು ಹೋಗಿಲ್ಲ, ಇವತ್ತಿಗೂ ನನ್ನ ಹತ್ರ ಕಾಯಮಾಗೆ ತಗೊಂತಾ ಇದಾರೆ. 2.5 ವರ್ಷದಿಂದ ಬಳಸ್ತಾರೆ. ಅವ್ರ ಆಕಳುಗಳಿಗೆ ಸೈಡ್ ಎಫೆಕ್ಟ್ ಇದ್ದಿದ್ರೆ ಅವ್ರ ಏನಕ್ಕೆ ಸರ್ ಇಲ್ಲಿವರೆಗೂ ತಗೊಂತಾ ಇದ್ರು?
ಓಕೆ
ಬನ್ನಿ ನಿಮ್ಮ ಹತ್ರ ನಮ್ ಕಸ್ಟಮರ್ಗಳ ಹತ್ರನೂ ಉತ್ತರ ಕೊಡಿಸ್ತೀನಿ ಸರ್.
ಅಲ್ವಾ ಸರಿ
ಹಾ ಸರ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಕುರಿ, ಮೇಕೆಗಳು, ಕೋಳಿಗಳು ಎಲ್ಲದಕ್ಕೂ ಬಳಸ್ತಾ ಇದಾರೆ ಸರ್. ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ, ಗ್ರೋತಿಂಗು ಬರುತ್ತೆ. ಪ್ಲಸ್ 1 ರಿಂದ 2 ಲೀಟರ್ ತನಕ ಹಾಲಿನ ಇಳುವರಿ ನಾನು ಗ್ಯಾರಂಟಿ ಕೊಡ್ತೀನಿ ಸರ್.
ಓಕೆ, ಆರಾಮಾಗಿ 2 ಲೀಟರ್ ವರೆಗೂ.
ಆರಾಮಾಗಿ ಗ್ಯಾರಂಟಿ ನಾನು ಕೊಡ್ತೀನಿ ಸರ್.
ಸರ್ ಈಗ ರೈತರಿಗೆ ಯಾವ ತರ ಸರ್ ಇದನ್ನ ನಿಮ್ದು ಗ್ಯಾರಂಟಿ ಅನ್ನೋ ವಿಚಾರದಲ್ಲಿ ಯಾವ ತರ ಇದ್ ಮಾಡ್ತಾರ?
ಸರ್ ಲ್ಯಾಬ್ ಟೆಸ್ಟ್ ಇದೆ.
ಹ್ಮ್
ಲ್ಯಾಬ್ ಟೆಸ್ಟ್ ರಿಪೋರ್ಟ್ ನಾನು ಮಂತ್ಲಿ ಮತ್ತೆ ಯಾವುದೇ ರೈತರು ಬರ್ಲಿ ಸರ್, ನನ್ನ ಗಾಡಿಲಿ ಒಂದ್ ಇಟ್ಟಿರ್ತೀನಿ, ನನ್ ಗೋಡನಲ್ಲಿ ಒಂದ್ ಇಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಇಲ್ಲಿ ಬಂದಿರೋ ರೈತರು ಕೇಳಿದ್ರು ಕೂಡ ಅವ್ರ ಕೈಲಿ ಕೊಡ್ತೀನಿ, ಓದ್ಕೊಳ್ಳಿ ನೋಡ್ಕೊಳ್ಳಿ sir.
Lab test sir ಈಗ.
Lab test sir. ಇವಾಗ ನೋಡಿ, ಇದರಲ್ಲಿ ವೆಟ್ ಕೇಕು ಪೂರ್ತಿ ಯೆಲ್ಲೋ ಕಲರ್ ಬರುತ್ತೆ, ಅದ್ರ ರಿಸಲ್ಟ್ ಇದೆ. ಹಂಗೆ ಹಿಂಗೆ ಸರ್, ಒಂದೇ ಹಾಕೋದ್ರಿಂದ 100% ಸೈಡ್ ಎಫೆಕ್ಟ್ ಬರುತ್ತೆ.
ಹ್ಮ್
ಎಲ್ಲಾ ತರದ್ದನ್ನು ಮಿಕ್ಸ್ ಮಾಡಿ ಹಾಕಿದಾಗ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ. ಅದ್ರಲ್ಲೂ ನಮ್ಮ ವೆಟ್ ಕೇಕ್ ಅಲ್ಲಿ ಸರ ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ 3 ಐಟಮ್ ಇದ್ರಲ್ಲಿ ಮಿಕ್ಸ್ ಇರುತ್ತೆ ಸರ್.
ಹ್ಮ್
ಹಾ, ಈಗ ಸಜ್ಜೆ ನೋಡಿ.
ಓಹೋ, ಅಕ್ಕಿ, ಸಜ್ಜೆ, ಮೆಕ್ಕೆಜೋಳ ಆ ಫೀಡ್ ಇದ್ರಲ್ಲಿ ಸಿಕ್ಬಿಡುತ್ತೆ ಎಕ್ಸ್ಟ್ರಾ ಹಾಕೋದು.
ಹಾ ಸರ್, ಹಾ ಸರ್, ಆಫ್ ಇಡೆ. ಇವಾಗ ನೋಡಿ, ಸಜ್ಜೆ ಎಷ್ಟೋ ಜನ ಸಜ್ಜೆ ಹಳೆ ಕಾಲದ ಗಟ್ಟಿ ಜನಗಳು ಸಜ್ಜೆ ತಿಂದವರು ಗಟ್ಮುಟ್ಟಾಗಿ ಎಷ್ಟು ಗಟ್ಮುಟ್ಟಾಗಿದಾರಲ್ಲ, ಅದೇ ರೀತಿ ಸರ್ ಇದ್ರಲ್ಲಿ ಸಜ್ಜೆ ಒಂದ್ 10% ಮಿಕ್ಸ್ ಆಗಿರೋದ್ರಿಂದ ಕೂಡ ಹಾಲಿನ ಇಳುವರಿ ಒಂದ್ ಅರ್ಧ ಲೀಟರ್ ಇಂದ 1 ಲೀಟರ್ ವರೆಗೂ ಬರೀ ವೆಟ್ಕೆಕಲ್ಲೇ ರೈಸ್ ಆಗ್ಬಿಡುತ್ತೆ.
ಹೌದು, ಓಕೆ ಅಲ್ವಾ?
ಅದಕ್ಕೆ ನಾವು ಕಾಂಬಿನೇಷನ್ ಆಗಿ ಗೆಣಸು ಮತ್ತೆ ಚಿಪ್ಸ್ ಅನ್ನು ಬೇರ್ ವೇಸ್ಟ್ ಅನ್ನು ಕೊಟ್ಟಾಗ ಇನ್ನೂ ಶಕ್ತಿ ಬರುತ್ತೆ ಸರ್. ಇನ್ನೂ ಹಾಲಿನ ಇಳುವರಿನೂ ಜಾಸ್ತಿ ಆಗುತ್ತೆ, ಹಾಲಲ್ಲಿ ಕ್ವಾಲಿಟಿ ಬರುತ್ತೆ, ಆಮೇಲೆ ಬಾಡಿ ಗ್ರೋತಿಂಗ್ ಆಗುತ್ತೆ, ಹಾಲಿನ ಪ್ರಮಾಣ 100% ಜಾಸ್ತಿ ಆಗುತ್ತೆ.
ಬಾಡಿ
50% ಈಗ ಅವ್ರಿಗೆ ಬರ್ತಿರ್ತಕ್ಕಂಥ ಹಾಲಿನ ಪೇಮೆಂಟ್ ಅಲ್ಲಿ 50% ಇನ್ನ ಜಾಸ್ತಿ ಆಗುತ್ತೆ ಹಾಲಿನ ಪೇಮೆಂಟ್.
ಓಕೆ
ಇದರಲ್ಲಿ ಮಾತ್ರ 100% ಗ್ಯಾರಂಟಿ ಕೊಡ್ತೀನಿ ಸರ್, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ನನ್ನ ಹಸುಗಳಿಗೂ ನಾನು ಹಾಕ್ತಾ ಇದ್ದೀನಿ, ಬಳಸ್ತಾ ಇದ್ದೀನಿ, ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಇದೆ. ಬರ್ಲಿ ಸರ್, ಯಾವ ರೈತರು ಬೇಕಾದ್ರೂ ಬಂದು ಕೇಳಿದ್ರು ನಾನು ಗ್ಯಾರಂಟಿ ಕೊಡ್ತೀನಿ, 100% ಗ್ಯಾರಂಟಿ ನಾನು ಕೊಡ್ತೀನಿ ಸರ್.
ಆನ್ಸರ್ ಮಾಡಿದ್ರಿ ಅಬ್ಬಾ, ಅಷ್ಟೆಲ್ಲ ಕೊಡ್ತೀರಿ.
ಆಮೇಲೆ ಈಗ ಕಾಂಪಿಟೇಷನ್ ಇದೆ ಸರ್ ವ್ಯವಹಾರದಲ್ಲಿ.
ಹೌದು
ಈಗ 500 ರೂಪಾಯಿ ಕೊಡೋರು ಇದಾರೆ, 400 ರೂಪಾಯಿ ಕೊಡೋರು ಇದಾರೆ, ಅದನ್ನ ಹಾಕೋದ್ರಿಂದ ಹಂಗಾಗತ್ತೆ ಹಿಂಗಾಗತ್ತೆ.
ಹೌದು,
ಬನ್ನಿ ಸರ್, ಇದನ್ನ ಈಗ 2-2.5 ವರ್ಷದಿಂದ ಬಳಸೋರು ಇದಾರೆ ನನ್ನ ಹತ್ರ ಕಸ್ಟಮರ್ಗಳು. ಅವ್ರ ಹತ್ರ ನಿಮ್ಗೆ ವಿಡಿಯೋದಲ್ಲೇ ನಿಮ್ಗೆ ಅವ್ರ ಹತ್ರನೂ ಉತ್ತರ ಕೊಡಿಸ್ತೀನಿ, ಯಾವುದೇ ರೀತಿ ಅವ್ರ ಹಸುಗಳಿಗೆ ಸೈಡ್ ಎಫೆಕ್ಟ್ ಇಲ್ಲ ಅಂತೇಳಿ. ಬಟ್ ಇನ್ನೊಂದೇನಂದ್ರೆ ರೈತರು ಅವ್ರಿಗೆ ತಿಳಿದಂಗ್ ಹಾಕೋದನ್ನ ನಿಲ್ಲಿಸ್ಬೇಕು ಸರ್ ಫಸ್ಟ್.
ಓಕೆ.
ನಾವ್ ಹೇಳ್ತೀವಿ, ಯಾಕಂದ್ರೆ ನಾನು ಬಳಸಿರೋನಾಗಿ ಅದ್ರಲ್ಲಿ ಬಗ್ಗೆ ಒಂದ್ ಸ್ವಲ್ಪ ಸ್ಟಡಿ ಮಾಡ್ಬಿಟ್ಟು ತಿಳ್ಕೊಂಡಿದೀನಿ, ಯಾವ್ದನ್ನ ಎಷ್ಟ್ ಪ್ರಮಾಣ ಕೊಡ್ಬೇಕು ಹಸುಗಳಿಗೆ, ಎಷ್ಟ್ ಪ್ರಮಾಣ ಕೊಟ್ರೆ ಹಸುಗಳು ಚೆನ್ನಾಗಿರ್ತವೆ, ಆರೋಗ್ಯವಾಗಿರ್ತವೆ ಅನ್ನೋದನ್ನ ನಾನು ಸ್ವಲ್ಪ ಸ್ಟಡಿ ಮಾಡ್ಬಿಟ್ಟು ತಿಳ್ಕೊಂಡಿದೀನಿ. ನಾವ್ ಹೇಳಿದ ರೀತಿ ಬಳಸಿದಾಗ ಯಾವುದೇ ರೀತಿ ನೀವು ಇಲ್ಲಿಂದ 5 ವರ್ಷ ಬಳಸಿದ್ರೆ ನಿಮ್ಮ ಹಸುಗಳು ಯಾವುದೇ ರೀತಿ ಆರೋಗ್ಯ ಕೆಡಲ್ಲ.
ನೀವು ಯಾವ ಪ್ರಮಾಣದಲ್ಲಿ ಏನೇನ್ ಹಾಕ್ಬೇಕು, ಅವ್ರ ಹತ್ರ ಇರೋ ಫೀಡ್ ಹೆಂಗ್ ಹಾಕ್ಬೇಕು, ನಿಮ್ಮ ಹತ್ರ ಇರೋದು ಎಲ್ಲಾನು ಹೇಳ್ಕೊಡ್ಬೇಕು ತಾನೆ ಅವ್ರಿಗೆ.
ಹಾ ಸರ್, ಎಲ್ಲಾನು ಹೇಳ್ಕೊಡ್ತೀನಿ ಸರ್. ಯಾರೇ ಬಂದ್ರು 100% ಹೇಳ್ಕೊಡ್ತೀನಿ ಸರ್.
100% ಹೇಳ್ಕೊಡ್ಬೇಕು ರೈತರಿಗೆ ನೀವು.
ಯಾರೇ ಬಂದ್ರು ಕೂಡ ಅದನ್ನ ಹೇಳ್ಕೊಡ್ತೀನಿ. ನಾನು ಹೇಳಿದ ರೀತಿ ಬಳಸಿದ್ರು ಅಂದ್ರೆ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಬರಲ್ಲ ಸರ್.
ಓಕೆ, ಆ ರೇಟ್ ಅನ್ನೋ ವಿಚಾರದಲ್ಲಿ ಯಾವ ತರ ಕೊಡ್ತಾ ಇದ್ದಾರೆ ರೈತರಿಗೆ?
ಸರ್ ರೇಟ್ ಅನ್ನೋ ವಿಚಾರದಲ್ಲಿ ಬಂದ್ರೆ ಇವಾಗ ರೈತರಿಗೆ ಲೋಕಲ್ ಕ್ವಾಲಿಟಿ ವೆಟ್ ಕೇಕ್ ತುಂಬಿಕೊಂಡು ಮನೆ ಮನೆ ಬಾಗ್ಲಿ ಗಾಡಿಗಳು ತಗೊಂಡು ಹೋಗ್ತಕತ್ತಿರ ಸರ್. ರೈತರಿಗೆ ಮುಗ್ದ್ರು ಸರ್, ಬಾಯಿಲ್ದಿರೋ ಗೋಮಾತೆಗಳಿಗೆ ಮೋಸ ಮಾಡ್ತಿದಾರೆ ಅವರೆಲ್ಲ. ಅವ್ರ ದುಡಿಮೆಗೋಸ್ಕರ, ಅವ್ರ ಹೊಟ್ಟೆಪಾಡಿಗೋಸ್ಕರ 500 ರೂಪಾಯಿ ಕೊಟ್ಟೆ, 600 ರೂಪಾಯಿ ಕೊಟ್ಟೆ ಮಾಡ್ತಿದ್ರೆ, ಬರೀ ವೆಟ್ ಕೇಕ್ ಒಂದೇ ಕೊಟ್ಟೆ ಮಾಡಿ ಅವ್ರ ಅದ್ರ ಬಗ್ಗೆ ಯಾವುದೇ ರೀತಿಯಾದ ಸ್ಟಡಿ ಮಾಡಿಲ್ಲ ಸರ್.
ಹೌದು
ಯಾವುದೇ ರೀತಿಯಾದ ಅವ್ರ ಹಸುಗಳಿಗೂ ಹಾಕಿಲ್ಲ, ಏನಿಲ್ಲ. ಅವ್ರೊಂದ್ ಗಾಡಿ ಇಟ್ಕೊಂಡ್ರು, ಅವ್ರ ದುಡಿಮೆ ಇರ್ಲಿಲ್ಲ, ಅವ್ರ ಏನೋ ಗಾಡಿಲಿ ಯಾವ್ದೋ ಕಂಪ್ನಿಲಿ ಸಿಕ್ತು ತುಂಬ್ಕೊಂಡ್ರು, ಹೋದ್ರು, ರೈತರಿಗೆ ಕೊಟ್ರು.
ಹೌದು.
ಬಟ್ ಇವತ್ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ಅದನ್ನ ನಾನು ತಡೆ ಹಿಡಿಬೇಕು ಅನ್ನೋ ಒಂದು ಉದ್ದೇಶಕ್ಕೆ ನಾನೇ ಓನ್ ಆಗಿ ದೊಡ್ಡ ಗಾಡಿನ ತರಿಸ್ತಾ ಇದೀನಿ ಸರ್. ದೊಡ್ಡ ಗಾಡಿಯಿಂದ ತರಿಸ್ತಾ ಇರೋದಕ್ಕೆ ಇಲ್ಲಿಂದ ಮುಂಚೆ ಏನ್ ಮಾಡ್ತಿದ್ದೆ ಅಂದ್ರೆ ಕಂಪ್ನಿಯಿಂದ ಬೇರೆ ಯಾರ್ದೋ ಮುಖಾಂತರ ನಾನು ತರಿಸ್ತಾ ಇದ್ದೆ.
ಓಕೆ,
ಅವರು ಅವ್ರಿಗೆ ಬೇಕಾದಂತ ಪರ್ಸೆಂಟೇಜ್ ಅವ್ರು ಇಟ್ಕೊಂಡು, ಪ್ಲಸ್ ಅವರಿಗೆ ಗಾಡಿಯಿಂದ ಬರ್ತಕ್ಕಂಥ ಖರ್ಚುಗಳನ್ನೆಲ್ಲ ಮೆಸ್ ಮಾಡಿ ಅದ್ರ ಮೇಲ್ಗಡೆ ನನಗೆ ಇಲ್ಲಿಗೆ ರೇಟ್ ಜಾಸ್ತಿ ಆಗುತ್ತೆ ಸರ್.
ಎಕ್ಸ್ಪೆನ್ಸಸ್ ಜಾಸ್ತಿ ಆಗ್ತಿತ್ತು,
ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂದ್ರೆ ನಾನೇ ಓನ್ ಆಗಿ ಕಂಪ್ನಿಯಿಂದ ತರಿಸ್ತಾ ಇದ್ದೀನಿ.
ಅದಕ್ಕೆ ಕಡಿಮೆ ಬೀಳ್ತಾ ಇದೆ ರೇಟ್.
ಅದಕ್ಕೆ ರೇಟ್ ಕಡಿಮೆ ಎಲ್ಲ ಕೊಡ್ತಾ ಇದೀನಿ ಸರ್. ಆಲ್ಮೋಸ್ಟ್
ಅದೇ ರೇಟ್ನ ರೈತರಿಗೆ ಕೊಡ್ತಾ ಇದ್ರಿ.
ಸರ್ ಆಲ್ಮೋಸ್ಟ್ ನನಗೆ ಒಂದು 50 ರುಪೀಸ್ ಅಲ್ಲಿ ಲಾಭ ಇಟ್ಕೊಂಡು ಸಾಕು ಸರ್, ಅಷ್ಟೇ.
ಓಕೆ
ಒಂದು 10 ರೂಪಾಯಿ 20 ರೂಪಾಯಿ 50 ರುಪೀಸ್ ಸಾಕು ಸರ್. ಆ ಲಾಭ ಇಟ್ಕೊಂಡು ರೈತರಿಗೆ ಒಳ್ಳೆ ಉತ್ತಮ ಗುಣಮಟ್ಟದ ವೆಟ್ ಕೇಕ್ ಅನ್ನ ಕಡಿಮೆ ರೇಟ್ಗೆ ಚೀಪ್ ಅಂಡ್ ಬೆಸ್ಟ್ ಅಲ್ಲಿ 600, 650, 500, 550ಕ್ಕೆಲ್ಲ ಕೊಡ್ತಾ ಇದೀನಿ ಸರ್.
ಓಕೆ ಓಕೆ. ಹ್ಮ್ ಹ್ಮ್ ಹಾ
50 ಕೆಜಿ ಬ್ಯಾಗ್ಗಳನ್ನ 500, 550, 600, 650ಕ್ಕೆಲ್ಲ ಕೊಡ್ತಾ ಇದೀನಿ. ಪ್ಲಸ್ ಟ್ರಾನ್ಸ್ಪೋರ್ಟೇಷನ್ ಒಂದು ಎಷ್ಟು ಕಿಲೋಮೀಟರ್ ಇರುತ್ತೆ ಅದ್ರ ಮೇಲೆ ಅವರೇಜ್ ಮಾಡ್ಕೊಂಡು ಒಂದು 50 ರುಪೀಸ್
ಓಕೆ ಸರ್, ಈಗ ರೈತರಿಗೆ ಏನ್ ಅನ್ಸುತ್ತೆ ಸರ್, ಕಡಿಮೆ ಕೊಡ್ತಾ ಇದಾರೆ ಅಂದ್ರೆ ಮತ್ತೆ ಇವ್ರು ಏನಾದ್ರು ಲೋಕಲ್ ತರ ಮಾಡಿದಾರೆ ಅಂತ ಭಯ ಇರತ್ತೆ
ಸರ್. 100% ಸರ್. ಆತರ ಮೋಸ ಮಾಡೋದಾಗಿದ್ರೆ ನಾನು ಇವತ್ತೇ ನಾನು ಈ ಬಿಸ್ನೆಸ್ ಮಾಡ್ತಾನೆ ಇರಲಿಲ್ಲ ಸರ್.
ಅಲ್ವಾ?
ಆ ಬಿಸ್ನೆಸ್ ನನಗೆ ಅವತ್ತೇ ಗೊತ್ತಾಯ್ತು ಅಂದ್ರೆ ಯಾವತ್ತು ನಾನು ಈ ಬಿಸ್ನೆಸ್ ಅಲ್ಲಿ ಇದ್ರಲ್ಲಿ ವೆಟ್ ಕೇಕ್ ಅಲ್ಲಿ ಹಸುಳಿ ಸೈಡ್ ಎಫೆಕ್ಟ್ ಇದೆ ಅಂತ ಹೇಳಿ ಲ್ಯಾಬ್ ಟೆಸ್ಟ್ ರಿಪೋರ್ಟ್ ಅಲ್ಲಿ ಬರುತ್ತಾ ಅವತ್ತೇ ಈ ಬಿಸ್ನೆಸ್ ಅನ್ನ ನಿಲ್ಲಿಸ್ತೀನಿ ಸರ್ ನಾನು 100% sir.
ಅಲ್ವಾ? ಓ great sir, great. ಈಗ ರೈತರು ಯಾವ ತರ ನಿಮ್ಮ ಹತ್ರ ಬರ್ಬೋದು? ಇಲ್ಲಿ ಬರಕ್ಕೆ ತುಂಬಾ ಕೆಲವೊಂದ್ಸರಿ ದೂರ ಆಗುತ್ತೆ ಅಂತ ಇರ್ತಾರೆ, 200 ಕಿಲೋಮೀಟರ್ 400 ಕಿಲೋಮೀಟರ್ ಇರ್ತಾರೆ, ಅಂತವ್ರಿಗೆ ನೀವು ಯಾವ ತರ ಸಪೋರ್ಟ್ ಮಾಡ್ತಾರೆ?
ಸರ್ ಈಗ ಆಲ್ರೆಡಿ ಕೊಡ್ತಾ ಇದೀನಿ ಸರ್. 200, 250 ಕಿಲೋಮೀಟರ್, 300 ಕಿಲೋಮೀಟರ್ ತನಕ ನನ್ನ ಗಾಡಿಗಳು ಡೆಲಿವರಿ ಕೊಡ್ತಾ ಇದೆ.
ಹಾ
ಎಷ್ಟೋ ಜನ ಡೀಲರ್ಗಳಿಗೂ ಫುಡ್ ಕೊಡ್ತಾ ಇದೆ ಸರ್. ಡೀಲರ್ಗಳು ಗಾಡಿಗಳು ಇಲ್ಲಿಗೆ ಬಂದು ತಗೊಂಡ್ ಹೋಗ್ತವೆ. ಅವ್ರು ಇವಾಗ ಇಲ್ಲಿಂದ 300-400 ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಡೀಲರ್ಶಿಪ್ ಅಲ್ಲಿ ಅವ್ರಿಗೆ ಕಡಿಮೆ ರೇಟ್ ಕೊಡ್ತಾರೆ ಅಂತ ಹೇಳಿ ತಗೊಂಡ್ ಬಂದು ಇಲ್ಲಿ ಅವ್ರ ಲಾಭಕ್ಕೋಸ್ಕರ ಅವ್ರ ದುಡಿಮೆಗೋಸ್ಕರ ಅವ್ರು ಮಾಡ್ತಿದ್ದಾರೆ. ಅದೇ ದುಡಿಮೆನ ಇಲ್ಲಿ ನಾನು ಅವ್ರಿಗೆ ಕೊಡ್ತಾ ಇದೀನಿ ಸರ್. ಹೋಲ್ಸೇಲ್ ಪ್ರೈಸ್ ಅಲ್ಲೇ ಈಗ ವ್ಯಾಪಾರ ಮಾಡೋ ಡೀಲರ್ಗೆ ಅಂತೇಳಿ ಒಂದು ಪ್ರೈಸ್ ಮಾಡಿದೀನಿ ಸರ್ ನಾನು. ಆ ಪ್ರೈಸ್ ಅಲ್ಲಿ ಡೀಲರ್ಗಳಿಗೆ ಒಂದು ಪ್ರೈಸ್ ಅಲ್ಲಿ ಕೊಡ್ತೀನಿ ಐಟಮ್ ನ.
ಓಕೆ ಓಕೆ.
ಅವರು ತಗೊಂಡ್ ಹೋಗ್ಬಿಟ್ಟು ಅವ್ರ ಹಳ್ಳಿಲಿ ರೈತರಿಗೆ ಅವರು ಕೊಟ್ಕೋಬಹುದು, ಅವರು ಒಂದ್ 50 ರೂಪಾಯಿ ಲಾಭ ಮಾಡ್ಕೋಬಹುದು.
ಒಂದ್ 5-10 ಫಾರ್ಮ್ ಇರ್ತಾವ, ಅಲ್ಲಿ ಕೊಟ್ಕೋಬೋದಲ್ವಾ?
ಅವರು ಕೊಟ್ಕೊಂಡು ಅವರು ವ್ಯವಹಾರ ಮಾಡ್ಕೋಬಹುದು, ಎಲ್ಲಿ ಬೇಕಾದ್ರೂ ಕೊಟ್ಕೋಬಹುದು.
ಅವ್ರ ಹಳ್ಳಿ ತಾಲೂಕು ಎಲ್ಲಿ ಬೇಕಾದ್ರೂ ಕೊಟ್ಕೋಬಹುದು. ಅವ್ರಿಗೂ ಸ್ವಲ್ಪ ಏನಾದ್ರು ಕಡಿಮೆ ಮಾರ್ಜಿನ್ ಅಲ್ಲಿ ಕೊಡ್ತಾರೆ.
ಹಾ ಸರ್, ಅವ್ರಿಗೆ ಕಡಿಮೆ ಮಾರ್ಜಿನ್ ಅಲ್ಲೇ ಕೊಡ್ತೀನಿ ಸರ್. ರೈತರಿಗೆ ಅವರಿಗೂ ಡಿಫ್ರೆನ್ಸ್ ಅಲ್ಲಿ ಅಂದ್ರೆ ಒಂದ್ 50 ರೂಪಾಯಿ ಸರ್. ರೈತರ ಹತ್ರನೂ ಜಾಸ್ತಿ ತಗೊಳಲ್ಲ, ಡೀಲರ್ ಹತ್ರನೂ ಜಾಸ್ತಿ ತಗೊಳಲ್ಲ.
ಹೌದು.
ನನಗೆ ನೋಡಿ ಈಗ ಬೇರೆ ಯಾವ್ದೋ ಒಂದು ಫೀಡ್ ತಗೊಂಡ್ರೆ ಅಂದ್ರೆ 1300, 1400 ರೂಪಾಯಿ 50 ಕೆಜಿ ಸಿಗುತ್ತೆ. ಬನ್ನಿ ಸರ್, ಅದೇ 1300 ರೂಪಾಯಿ 50 ಕೆಜಿ ಎರಡು ಬ್ಯಾಗ್ ಕೊಡ್ ಸಿಗುತ್ತೆ ಇಲ್ಲಿ ಐಟಮ್.
ಓಕೆ
ಇದು ಗೆಣಸು ನೋಡಿ 1100, 1200ಕ್ಕೆ ಎರಡು ಬ್ಯಾಗ್ ಐಟಮ್ ಸಿಗುತ್ತೆ. 50 ಕೆಜಿ 1 ಕ್ವಿಂಟಲ್ ಐಟಮ್ ಸಿಗುತ್ತೆ ಇದು.
ಓಕೆ.
ಚಿಪ್ಸ್ ಕೂಡ 1000, 1200ಕ್ಕೆ ಇದು 50 ಕೆಜಿ ಎರಡು ಬ್ಯಾಗ್ ಸಿಗ್ತವೆ.
ಎರಡು ಬ್ಯಾಸಿಂಗ್.
ಎರಡು ಬ್ಯಾಗ್ ಸಿಗ್ತವೆ. ಈಗ ಅಲ್ಲಿ ಅದು 1300, 1400 ಕೊಟ್ಬಿಟ್ಟು ಒಂದ್ ಬ್ಯಾಗ್ ಫುಡ್ ಹಾಕೋದ್ರಿಂದ ನಿಮಗೆ ಹಾಲಿನ ಇಳುವರಿ ರೈಸ್ ಆಗಲ್ಲ, ಪ್ಲಸ್ ಹಸುಗಳಲ್ಲಿ ಅಂತ ಕ್ವಾಲಿಟಿ ಅಂಶ ಏನ್ ಬರಲ್ಲ, ಹಸುಗಳು ಬಾಡಿ ಗ್ರೋತಿಂಗು ಆಗಲ್ಲ.
ಹೌದು.
ಬಟ್ ಇದನ್ನ ಹಾಕೋದ್ರಿಂದ ಸಜ್ಜೆ, ಅಕ್ಕಿ, ಮೆಕ್ಕೆಜೋಳ ಮೂರ್ ಐಟಮ್ ಮಿಕ್ಸ್ ಇರೋದ್ರಿಂದ ಹಾಲಿನ ಇಳುವರಿನೂ ಜಾಸ್ತಿ ಬರುತ್ತೆ, ಪ್ಲಸ್ ನಿಮಗೆ ದುಡ್ಡಲ್ಲೂ ಉಳಿತಾಯ ಆಗುತ್ತೆ. ಅವಾಗಲೇ ಹೇಳ್ದಂಗೆ ಒಂದ್ 50% ಇವಾಗ ಹಾಲಿನ ಇಳುವರಿ ಒಂದ್ 10,000 ನಮಗೆ ತಿಂಗಳ ಪೇಮೆಂಟ್ ಹಾಲಲ್ಲಿ ಒಂದ್ 10,000 ಬರ್ತಾ ಇದೆ ಅಂದ್ರೆ ಈ ಫುಡ್ ಶುರು ಮಾಡಿ ಸರ್, ನಿಮಗೆ 100% ನಾನ್ ಗ್ಯಾರಂಟಿ ಕೊಡ್ತೀನಿ. ಮತ್ತೆ ಒಂದ್ 50% ಜಾಸ್ತಿ ಆಗುತ್ತೆ, ಒಂದ್ 15,000 ಅಂತೂ ಆರಾಮಾಗಿ ದುಡ್ಡು ಬರುತ್ತೆ. ಪ್ಲಸ್ ಅಲ್ಲಿ 10,000 ಖರ್ಚಾಗೋ ಜಾಗದಲ್ಲಿ 6,000 ಖರ್ಚಾಗುತ್ತೆ ಫುಡ್ಡಿಗೂ ಕೂಡ.
ತಿಂಗಳಿಗೆ. ಸೂಪರ್ ಸರ್, ನೀವು ಒಬ್ರು ರೈತರಾಗಿ ಇಷ್ಟೆಲ್ಲ ಹೇಳಿದ್ರಿ.
ಹಾ ಸರ್,
ಏನೇ ಡೌಟ್ ಇದ್ರು 100% ಕೇಳ್ಕೊಳ್ಳಿ ಸರ್, ತೊಂದ್ರೆ ಇಲ್ಲ.
100% ಕ್ಲಿಯರ್ ಮಾಡ್ಕೊಡ್ತೀನಿ sir.
Okay sir, thank you, ನಮಸ್ತೆ.
ನಮಸ್ತೆ ಸರ್.